ವಾಹನ ಖರೀದಿ ಮಾಡುವವರಿಗೆ ಕೇಂದ್ರ ಗುಡ್ ನ್ಯೂಸ್ ನೀಡ್ತಾ ಇದೆ. GST ಇಳಿಕೆಯಿಂದ ಕಡಿಮೆ ಆಗಲಿದೆ ವಾಹನಗಳ ಬೆಲೆ. ಸಣ್ಣ ಕಾರುಗಳ GST ಬೆಲೆಯಲ್ಲಿ ಭಾರಿ ಪ್ರಮಾಣದಲ್ಲಿ ಇಳಿಕೆ ಆಗ್ತಾ ಇರೋದು. 28% ರಿಂದ 18%ಗೆ ಇಳಿಕೆ ಆಗ್ತಾ ಇದೆ. ಹೀಗಾಗಿ ಸಣ್ಣ ಕಾರುಗಳ ಬೆಲೆ ಕೂಡ ಇಳಿಕೆ ಆಗ್ತಾ ಇರೋದು. ನೋಡಿ, GSTಯನ್ನ ಪರಿಷ್ಕರಣೆ ಮಾಡಲಾಗಿದೆ. ಇದರಿಂದ ಪ್ರಮುಖವಾಗಿ GSTಯಲ್ಲಿ 28% ಇತ್ತಲ್ಲ, ಅದನ್ನ 18%ಗೆ ಇಳಿಕೆ ಮಾಡಿರೋದ್ರಿಂದ ಈ ಸಣ್ಣ ಕಾರುಗಳ ಬೆಲೆಯಲ್ಲಿ ಇಳಿಕೆ ಆಗ್ತಾ ಇರೋದು. ಹಾಗಾಗಿ ಸಣ್ಣ ಕಾರುಗಳನ್ನು ಏನಾದ್ರೂ ನಾವು ಕೊಂಡ್ಕೊಳ್ಬೇಕು ಅಂತ ಅನ್ಕೊಂಡಿದ್ರೆ, ಪ್ಲಾನ್ ಮಾಡ್ಕೊಂಡಿದ್ರೆ, ದೀಪಾವಳಿ ಬಂತು, ದಸರಾ ಬಂತು, ನಮ್ಮ ಮನೆಗೊಂದು ಹೊಸ ಕಾರ್ ತರೋಣ ಅಂತ ಅನ್ಕೊಂಡಿದ್ರೆ ಸಣ್ಣ ಕಾರುಗಳು ಅದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಐಷಾರಾಮಿ ಕಾರ್ಗಳಲ್ಲ, ಸಣ್ಣ ಕಾರುಗಳನ್ನ ಕೊಂಡ್ಕೊಳ್ಬಹುದು. ಯಾಕೆ ಅಂತ ಅಂದ್ರೆ GST 28% ಇತ್ತಲ್ಲ, ಅದನ್ನ 18%ಗೆ, ಅಲ್ಲಿಗೆ 10% ಕಮ್ಮಿ ಮಾಡಿದ್ದಾರೆ. ಸೊ ಹೀಗಾಗಿ ಸಣ್ಣ ಕಾರುಗಳ ಬೆಲೆಯಲ್ಲಿ ಇಳಿಕೆ ಆಗಿರೋದು. ಸಣ್ಣ ಕಾರುಗಳ ಬೆಲೆಯಲ್ಲಿ ಇಳಿಕೆ ಆಗಿರುವಂತಹ ಹಿನ್ನೆಲೆಯಲ್ಲಿ ನೀವು ಕಾರು ಖರೀದಿಯ ಪ್ಲಾನ್ನಲ್ಲಿ ಏನಾದ್ರೂ ಇದ್ರೆ ಸಾಕಪ್ಪ, ನಾವು 3 ಜನ 4 ಜನ ಇದೀವಿ, ಚಿಕ್ಕಗೆ ಓಡಾಡೋದಕ್ಕೆ ಮನೇಲಿ ಒಂದು ಕಾರ್ ಇರಬೇಕು, ಅದಕ್ಕೆ ಕಾರ್ ಬೇಕು ಅನ್ನೋರು ಕಾರನ್ನ ಕೊಂಡ್ಕೊಳ್ಬಹುದು. ಈ ಬಾರಿ GSTಯಲ್ಲಿ ಕಡಿಮೆ ಆಗಿರೋದ್ರಿಂದ, ಕಡಿತ ಆಗಿರೋದ್ರಿಂದ. ಸೊ ಇದು ಗುಡ್ ನ್ಯೂಸ್ ಅಂತ ಹೇಳಬಹುದು ಸಣ್ಣ ಕಾರು ಖರೀದಿದಾರರಿಗೆ ಕೇಂದ್ರ ಸರ್ಕಾರ ಈ ಒಂದು ಗುಡ್ ನ್ಯೂಸ್ ಅನ್ನ ನೀಡ್ತಾ ಇರೋದು. ಸೊ ಅಲ್ಲಿಗೆ ಒಂದಷ್ಟು ಬದಲಾವಣೆಗಳಾಗಿದೆ. ಕೆಲವೊಂದಷ್ಟು ವಸ್ತುಗಳ ಮೇಲೆ ಈ GSTಯನ್ನ ಕಡಿಮೆ ಮಾಡಿರೋದ್ರಿಂದ, ಕಡಿತ ಮಾಡಿರುವಂತ ಹಿನ್ನೆಲೆಯಲ್ಲಿ ಸೊ ಇಲ್ಲಿವರೆಗೂ ಯಾವ್ದ್ರ ರೇಟ್ ಎಲ್ಲ ಜಾಸ್ತಿ ಆಗ್ತಿದೆ ಅಂತ ಅನ್ಕೊಳ್ತಾ ಇದ್ವು, ಅದರಲ್ಲಿ ಚಿಕ್ಕ ಕಾರುಗಳನ್ನ ಖರೀದಿ ಮಾಡ್ಬೋದು. ಬಟ್ ನೀವೇನಾದ್ರೂ ಫುಲ್ ಹೈಫೈ ಆಗಿರೋದು, ಐಷಾರಾಮಿ ಆಗಿರೋದು, ಆ ಥರದ್ದೇನಾದ್ರೂ ಖರೀದಿ ಮಾಡ್ತೀವಿ ಕಾರು ಅಂತ ಅನ್ಕೊಂಡಿದ್ರೆ ಅವರಿಗೆ ಇದು ಶಾಕ್ ಆಗ್ತಾ ಇದೆ. ಯಾಕಂದ್ರೆ 28% ರಿಂದ 40%ಗೆ ಏರಿಕೆಯನ್ನ ಮಾಡಿರೋದು. ಯಾವುದಕ್ಕೆ? ಐಷಾರಾಮಿ ಕಾರು ಖರೀದಿಗೆ 28% ರಿಂದ 40ಕ್ಕೆ ಏರಿಕೆ ಮಾಡಿರೋದು. ಸೊ ಕೇಂದ್ರ ಸರ್ಕಾರ ಈ ಒಂದು ನಿರ್ಧಾರವನ್ನ ತಿಳಿಸಿದೆ. 1200 cc ಮೇಲ್ಪಟ್ಟ ಪೆಟ್ರೋಲ್ ಕಾರು, 1500 cc ಮೇಲ್ಪಟ್ಟ ಡೀಸೆಲ್ ಕಾರುಗಳ ಬೆಲೆಯಲ್ಲಿ ಏರಿಕೆ ಮಾಡಲಾಗಿದೆ. ಐಷಾರಾಮಿ ಕಾರುಗಳಿಗೆ 40% GSTಯನ್ನು ವಿಧಿಸಲಾಗ್ತಾ ಇದೆ. ಸೊ ಸಣ್ಣ ಕಾರುಗಳನ್ನು ತೆಗೆದುಕೊಳ್ಬಹುದು, ಬಟ್ ನಾವು ಟಾಪ್ ಮಾಡೆಲ್ಸ್ ಕಾರು ಅಂತ ಅಥವಾ ಹೈಫೈ ಕಾರು ಅಂತ, ಏನು ಐಷಾರಾಮಿ ಕಾರು ಅಂತ ಏನು ಅನ್ಕೊಳ್ತೀವೋ ಆ ಕಾರುಗಳನ್ನ ಖರೀದಿ ಮಾಡೋರಿಗೆ ತೊಂದರೆಗಳಾಗತ್ತೆ. 40% GSTಯನ್ನ ವಿಧಿಸಲಾಗ್ತಾ ಇದೆ. 28% ಏನೋ ಇತ್ತು, ಇದೀಗ 40%. ನೋಡಿ, ಅದೇ ಸಣ್ಣ ಕಾರುಗಳಲ್ಲಿ 28% ಇದ್ದಿದ್ನ 18%ಗೆ ಮಾಡಿದ್ದಾರೆ. ಸೊ 28% ಇದ್ದಿದ್ನ 40%ಗೆ ಇಲ್ಲಿ ಈ ಐಷಾರಾಮಿ ಕಾರುಗಳಲ್ಲಿ GSTಯನ್ನು ಏರಿಕೆ ಮಾಡಿರೋದು. ಹಾಗಾಗಿ ಇದು ಸ್ವಲ್ಪ ದುಡ್ಡಿದ್ದವರಿಗೆ, ಸ್ವಲ್ಪ ನಾವು ಶೋಕಿ ಮಾಡೋದಕ್ಕೆ ಕಾರ್ ತಗೊಳ್ತೀವಿ ಅಂತ ಅನ್ಕೊಳ್ಳೋರಿಗೆ, ಅಲ್ಲ ನಮ್ಮ ರೇಂಜಿಗೆ ಕಾರ್ ಬೇಡವಾ ಅಂತ ಸ್ವಲ್ಪ ಯೋಚನೆ ಮಾಡೋರಿಗೆ, ದುಬಾರಿ ಕಾರ್ ಆದ್ರೂ ತಗೋಬೇಕು ಅಂತ ಯೋಚನೆ ಮಾಡೋರಿಗೆ, ಅಥವಾ ಫ್ಯಾಮಿಲಿ ದೊಡ್ಡದಿದೆ ಒಂದು 7 ಸೀಟರ್ ಬೇಕು, ಸ್ವಲ್ಪ ದೊಡ್ಡದಾಗೆ ಚೆನ್ನಾಗಿರೋ ಕಾರ್ ಬೇಕು ಅಂತ ಯೋಚನೆ ಮಾಡೋರಿಗೆ ಇದು ಬರೆ ಆಗತ್ತೆ. 40% GSTಯನ್ನು ವಿಧಿಸ್ತಾ ಇರುವಂಥದ್ದು. ಹಾಗಾಗಿ ಐಷಾರಾಮಿ ಕಾರುಗಳಲ್ಲಿ ಬೆಲೆಗೇರಿಕೆ ಆಗುವಂಥದ್ದು. ಏನಾದರೂ ನೀವು ಐಷಾರಾಮಿ ಕಾರ್ ತಗೋಬೇಕು, ಇರೋ ಕಾರನ್ನು ಕೊಟ್ಬಿಟ್ಟು ಚೆನ್ನಾಗಿರೋ ಕಾರನ್ನು ತಗೋಬೇಕು ಅಂತ ಏನಾದ್ರು ಪ್ಲಾನ್ ಮಾಡ್ಕೊಂಡಿದ್ರೆ ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಅಂಥವ್ರಿಗೆ ಇದು ಸಹಜವಾಗಿ ಶಾಕು ಹೌದು, ಬೇಸರವೂ ಕೂಡ ಹೌದು. ಅಯ್ಯೋ, ಇದಕ್ಕಿದ್ದಂಗೆನೆ ಹಿಂಗಾಗ್ಬಿಡ್ತಲ್ಲ, ಜಾಸ್ತಿ ಆಗ್ಬಿಡ್ತಲ್ಲ. ನೋಡಿ, ಈ 28% ಇಲ್ಲಿ 40% ಇಲ್ಲಿ.